ಸನ್ಮಾನ್ಯ ಷಡಕ್ಷರಿ ಅವರು 5 ವರ್ಷಗಳ ಕಾಲ ಅವಿಶ್ರಾಂತವಾಗಿ ನೌಕರರ ಪರವಾಗಿ ಮಾಡಿದಂತಹ ಸೇವೆ ಇವತ್ತು ಅವರ ಜಯಕ್ಕೆ ಕಾರಣ ಆಗಿದೆ. ಈ ಜಯವನ್ನ ನಾವು ಎಲ್ಲರೂ ಸಂಭ್ರಮಿಸಬಹುದಾಗಿತ್ತು. ಆದರೆ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರ ದಿವಂಗತರಾಗಿರೋ ಕಾರಣದಿಂದ ನಾವು ಸರಳವಾಗಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಜಯ ನಮ್ಮ ನೌಕರರ ಹೋರಾಟಕ್ಕೆ ತಂದ ಜಯ ಅಂತೇಳಿ ನಾವೆಲ್ಲರೂ ಭಾವಿಸ್ತೇವೆ. ಮತ್ತೊಮ್ಮೆ ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ನಮ್ಮ ಸಂಘಟನೆಗೆ ಷಡಕ್ಷರಿ ಅವರ ಆಯ್ಕೆಯಾಗಿದ್ದು ನಮ್ಮೆಲ್ಲರಿಗೂ ಬಹಳ ಸಂತಸ ತಂದಿದೆ. ನಮ್ಮ ನಿರೀಕ್ಷೆ ಏನು, NPS ರದ್ದಾಗಬೇಕು, OPS ರದ್ದಾಗಿ NPS ಬರಬೇಕು, ಈ ಆಸೆ, ಮತ್ತೆ ಆರೋಗ್ಯ ಸಂಜೀವಿನಿ ಬರಬೇಕು. ಇವೆರಡು ಬೇಡಿಕೆಗಳು ನಮ್ಗೆ ಈಡೇರಬೇಕು ಅಂತ ನಮ್ಮ ಮಹತ್ವಾಕಾಂಕ್ಷೆ ಇದೆ. ಅದು ಈ ಸರಿ ಈಡೇರುತ್ತೆ ಅನ್ನೋ ವಿಶ್ವಾಸ ನಮಗಿದೆ.